ಆತ್ಮೀಯ ಯುವ ಸ್ನೇಹಿತರೆ, ನಿಮ್ಮೆಲ್ರಿಗೂ ಇಂದಿನ ಯುವವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಯುವ ಸ್ನೇಹಿತರೆ, ಇಂದಿನ ಯುವ ಪ್ರತಿಭೆ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ 58ನೇ ಘಟಿಕೋತ್ಸವದಲ್ಲಿ ಎರಡು ಚಿನ್ನದ ಪದಕಗಳನ್ನು ಪಡೆದ ಹಾಸನದ ಅಪೂರ್ವ ಅಂಗಡಿ ಇವರ ಸಂದರ್ಶನವನ್ನು ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಯುವ ಸ್ನೇಹಿತರಿಗೆ ನಮಸ್ಕಾರ. ಇಂದಿನ ಯುವ ಪ್ರತಿಭೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಯುವ ಪ್ರತಿಭೆಯೊಬ್ಬರು ಇತ್ತೀಚೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ 58ನೇ ಘಟಿಕೋತ್ಸವದಲ್ಲಿ ಎರಡು ಚಿನ್ನದ ಪದಕಗಳನ್ನು ಪಡೆದ ಹಾಸನದ ಅಪೂರ್ವ ಅಂಗಡಿ. ಅಪೂರ್ವ, ನಮಸ್ಕಾರ.
ನಮಸ್ತೆ ಮೇಡಮ್.
ಅಪೂರ್ವ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ,
ಮೊದಲನೇದಾಗಿ ಅಭಿನಂದನೆಗಳು ತಮ್ಮ ಸಾಧನೆಗೆ.
ಧನ್ಯವಾದ.
<laughs> ಪರಿಚಯ ಮಾಡಿಕೊಡಿ ನಿಮ್ಮದು.
ನನ್ನ ಹೆಸರು ಅಪೂರ್ವ ಅಂಗಡಿ. ನಾನು ಮೂಲತಃ ಬಂದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು MB Ayyanahalli.
ಹ್ಞೂ
ನಾನು ಬೆಳೆದಿದ್ದೆಲ್ಲ ಹಾಸನನೇ.
ಹ್ಞೂ
ನಂದು ಪ್ರೈಮರಿ, ಸೆಕೆಂಡರಿ ಮತ್ತೆ PU ಪ್ರತಿಯೊಂದು ಕೂಡ ನಾನು ಮಾಡಿರೋದು ಹಾಸನದಲ್ಲೇ. BSc agri ನಾನು ಶಿವಮೊಗ್ಗದಲ್ಲಿ ಮಾಡಿದ್ದು, University of Agriculture and Horticulture Sciences ಶಿವಮೊಗ್ಗದಲ್ಲಿ.
ಹ್ಞೂ ಹ್ಞೂ
ಅದ ನಂತರ MSc agri ಅರಣ್ಯಶಾಸ್ತ್ರ ಮತ್ತು ಪರಿಸರ ವಿಜ್ಞಾನದಲ್ಲಿ GKVK Bengaluru ಕೃಷಿ ಮಹಾವಿದ್ಯಾಲಯದಲ್ಲಿ ಮಾಡಿದ್ದು ನಾನು.
ಈಗ ಕೃಷಿ ಹೆಣ್ಮಕ್ಳು ಅಷ್ಟೊಂದು ಆಸಕ್ತಿ ತೋರಿಸೋದಿಲ್ಲ ಅಲ್ವಾ ಈಗಿನ ಮಕ್ಕಳಿಗೆ? ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಅಂತ ನಾನು ಹೇಳಲ್ಲ, ಸಾಮಾನ್ಯವಾಗಿ ಒಂದು ಇಂಜಿನಿಯರಿಂಗ್ ಹೋಗಬೇಕು ಅಂತಿರುತ್ತೆ, ಇಲ್ಲಾಂದರೆ ಮೆಡಿಕಲ್ ಹೋಗಬೇಕು ಅಂತ ಇರುತ್ತೆ.
ಹಾ,
ನೀವ್ಯಾಕೆ ಅಗ್ರಿಕಲ್ಚರ್ ಆಯ್ಕೆ ಮಾಡ್ಕೊಂಡ್ರಿ?
ಒಂದು ಮುಖ್ಯ ಕಾರಣ ಅಂದ್ರೆ ನನ್ನ ತಂದೆ ನನಗೆ ಸ್ಫೂರ್ತಿ.
ಹ್ಞೂ ತಂದೆಯವ್ರ ಪರಿಚಯ ಮಾಡಿಕೊಡಿ.
ನನ್ನ ತಂದೆ
ತಂದೆಯವ್ರದ್ದು, ಅಮ್ಮಂದು.
ಹೆಸರು ವಿಜಯ್ ಅಂಗಡಿ.
ಹ್ಞೂ
ಅವರು ಕಾರ್ಯಕ್ರಮ ಮುಖ್ಯಸ್ಥರು, ಆಕಾಶವಾಣಿ ಹಾಸನದಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಞೂ
ಅವರು 1991ರಿಂದ ಕೂಡ ಹಾಸನದಲ್ಲಿ ಕೆಲಸ ಮಾಡಕ್ ಶುರು ಮಾಡೋದ್ರಿಂದ, ನಾನು ಹುಟ್ಟಿದ್ದು 98ರಲ್ಲಿ. ನಾನು ಬೆಳೆದಿದ್ದೆಲ್ಲ ಹಾಸನದಲ್ಲೇ ಇರೋದ್ರಿಂದ ಅವ್ರು ಪ್ರತಿಯೊಂದು ರೆಕಾರ್ಡಿಂಗ್ ಹೋಗ್ಬೇಕಾದೆಲ್ಲ ನಮ್ಮನ್ನ ಕರ್ಕೊಂಡು ಹೋಗೋರು ಸ್ಯಾಟರ್ಡೆ ಸಂಡೇ ಹಾಗೆ.
ಹ್ಞೂ ಹ್ಞೂ
ರೈತರ ತೋಟಕ್ಕೆ, ಅಲ್ಲಿ ಅವ್ರ ಜೊತೆ ಸ್ವಲ್ಪ ಕೆಲಸ ಮಾಡಿಸೋದು, ಜೊತೆಗೆ ಪುಣ್ಯಭೂಮಿ ಅಂತ ಒಂದು ಸಾವಯವ ರೈತರದೊಂದು ಸಂಸ್ಥೆ ಇದೆ, ಅಲ್ಲಿ ಪ್ರತಿ ವರ್ಷ ಜೈವಿಕ ಮೇಳ ಅಂತ ನಡೆಸ್ತಾ ಇದ್ರು.
ಹ್ಞೂ ಸಂಸ್ಥೆ, ಹ್ಞೂ ಹ್ಞೂ
ಚಿಕ್ಕವಳಿದ್ದಾಗಿಂದ ಕೂಡ ನನಗೆ ತೋಟ, ಹೊಲ, ಗದ್ದೆ, ಅಪ್ಪನ ಜೊತೆ ತುಂಬಾ ಓಡಾಡ್ತಿದ್ದೆ.
ಅಪ್ಪನ ಜೊತೆಗೆ ಓಡಾಡ್ತಾ ಇದ್ರಿ. ಹ್ಞೂ ಹ್ಞೂ
ಸೊ ಹಾಗಾಗಿ ರೈತರು ಒಡನಾಟ ಯಾವಾಗ್ಲೂ ಇರ್ತಾ ಇತ್ತು. ಮನೆಗೂ ಕೂಡ ಸುಮಾರು ಜನ ರೈತರು ಬರ್ತಾ ಇದ್ರು, ಮಾತಾಡ್ಸ್ತಾ ಇದ್ರು.
ಹ್ಞೂ
ಒಂಥರ ಫ್ಯಾಮಿಲಿ ತರ ಕ್ರಿಯೇಟ್ ಆಗಿತ್ತು ನಂಗೆ, ಕುಟುಂಬ ತರ.
ಹ್ಞೂ
ಸೊ ಅದೊಂದು ಅಟ್ರಾಕ್ಷನ್ ಇತ್ತು. ಅಪ್ಪ ಕೂಡ MSc agri, BSc agri ಮಾಡಿರೋದು ರಾಯಚೂರು ಮತ್ತೆ ಧಾರವಾಡಲ್ಲಿ.
ಹ್ಞೂ ಹ್ಞೂ
ಸೊ ಅವರಿಗೂ ಒಂದು ಕನಸಿತ್ತು, ನನ್ನ ಇಬ್ರು ಮಕ್ಕಳಲ್ಲಿ ಯಾರು ಒಬ್ರಾದ್ರೂ ಮಾಡ್ಬೇಕು ಅಂತ, ಅವ್ರ ದಾರಿಯಲ್ಲಿ ತಮ್ಮ ಮಕ್ಕಳು ಕೂಡ ನಡಿಬೇಕು ಅಂತ ಒಂದು ಕನಸಿತ್ತು ಅವರಿಗೆ.
ಹ್ಞೂ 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 ಹೇಳೋರು ಹಂಗಾದ್ರೆ ಅಪ್ಪ ಅಮ್ಮ ಮನೇಲಿ ಒಬ್ಬರಾದರೂ ಮಾಡಿ ಅಗ್ರಿಕಲ್ಚರ್ ಗ್ರಾಜ್ಯುಯೇಟ್ ಆಗಿ ಅಂತ.
ಆ ಕಡೆನೇ ಹೇಳ್ತಾ ಅಂದ್ರೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾಡಿ ಅಂತ ಹೇಳಿದ್ರು. ಯಾರು ಕೂಡ ನಮಗೆ ಫೋರ್ಸ್ ಮಾಡಲಿಲ್ಲ.
ಹ್ಮ್. ಹ್ಮ್.
ಜೊತೆಗೆ ನನಗೆ ಇಂಜಿನಿಯರಿಂಗ್ ಟ್ರೆಂಡ್ ಹೇಗಿತ್ತು ಅಂತ ಮುಂಚೆಯಿಂದನೂ ಗೊತ್ತಿತ್ತು.
ಹ್ಮ್.
ನನಗೆ ಆ ಕಡೆ ಒಲವಿರಲಿಲ್ಲ ಹೋಗಬೇಕು ಅಂತ.
ಹ್ಮ್.
ಜೊತೆಗೆ ಮೆಡಿಕಲ್ಲು ನನಗೆ ಮುಂಚೆಯಿಂದನೂ ಇಷ್ಟ ಇರಲಿಲ್ಲ, ಬಾಡಿ ಬ್ಲಡ್ ಅದೆಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಹಾಗಾಗಿ ನಾನು ಮುಂಚೆಯಿಂದನೂ ಕೃಷಿ ಆಸಕ್ತಿ ಇದ್ದಿದ್ರಿಂದ ಅಪ್ಪನ ಹಾದಿಲಿ ನಾನು ಒಂದು ಕಾಲಿಡ್ಬೋದು ಅಂತ ಅನಿಸ್ತಾ ಇತ್ತು.
ಹ್ಮ್. ಅನ್ನಿಸ್ತಾ ಇತ್ತು. ಹ್ಮ್, ಹ್ಮ್, ಹ್ಮ್. ಅಮ್ಮ ಏನು ಮಾಡ್ತಾರೆ?
ಅಮ್ಮ ಪೋಸ್ಟ್ ಮಾಸ್ಟರ್ ಆಗಿದ್ದಾರೆ KR ಪುರಮಲ್ಲಿ.
ಹ್ಮ್, ಹ್ಮ್.
ಸೊ ಅಮ್ಮ ಮಂಜುಳಾ ಅಂತ.
ಹ್ಮ್, ಹ್ಮ್. ಅಮ್ಮಂಗೆ ಇಷ್ಟ ಆಯ್ತಾ ನೀವು ಕೃಷಿ ಕಡೆಗೆ ಒಲವು ತೋರ್ಸೋದು?
ಸೊ ಅಮ್ಮ ಪರ್ಟಿಕ್ಯುಲರ್ ಆಗಿರ್ಲಿಲ್ಲ, ನನ್ನ ಇಷ್ಟ ಏನಿದೆ ಅದಕ್ಕೆ ತಕ್ಕಂಗೆ ಹೋಗು ಅಂತ ಹೇಳ್ತಾ ಇದ್ರು.
ಹ್ಮ್.
ಬಟ್ ಇಬ್ರು ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ನನಗೆ BSc agri ಮತ್ತೆ MSc agri ಮಾಡ್ಲಿಕ್ಕೆ.
ಮತ್ತೆ ಅಪೂರ್ವ ಜೊತೆಗೆ ಇನ್ನೊಬ್ಬ ಸಹೋದರಿ ಇದ್ದಾಳೆ.
ನನಗೆ ತಂಗಿ ಇರೋದು, ಅವಳ ಹೆಸರು ಅಮೂಲ್ಯ ಅಂಗಡಿ.
ಹ್ಮ್. ಹ್ಮ್.
ಅವಳು ಈಗ ಫೈನಲ್ ಇಯರ್ MBBS ಮಾಡ್ತಿದ್ದಾಳೆ ಶಿವಮೊಗ್ಗ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ.
ಹ್ಮ್. ಹ್ಮ್. ಹೇಗೆ ಅಪೂರ್ವ ಓದೋದ್ರಲ್ಲಿ ಮೊದಲಿಂದನೇ ಈಗ ಕೃಷಿ ಕಡೆಗೆ ಆಸಕ್ತಿ ಆಯಿತು. ಬೇರೆ ಬೇರೆ ಏನು ಆಸಕ್ತಿಗಳಿತ್ತು?
ಮುಂಚೆಯಿಂದನೂ ಕ್ಲಾಸಲ್ಲೆಲ್ಲ ಚೆನ್ನಾಗೇ ಪರ್ಸೆಂಟೇಜ್ ತೊಗೊಂಡಿದ್ದೀನಿ.
ಹ್ಮ್.
SLCಯಲ್ಲಿ 98.08 ತೊಗೊಂಡಿದ್ದೆ. PUCಯಲ್ಲಿ PCMB 95 ಇತ್ತು.
ಹ್ಮ್.
BSc ಅಗ್ರಲ್ಲಿ 9.04 ಇತ್ತು.
ಹ್ಮ್, ಹ್ಮ್.
ಆಮೇಲೆ ಈ ಸರಿ MSc ಅಗ್ರಲ್ಲಿ 9.34 ಬಂತು. ಮುಂಚೆಯಿಂದನೂ ನಾ ಅಡುಗೆ ಚೆನ್ನಾಗಿ ಮಾಡ್ತೀನಿ,
ಓದೋದನ್ನ ಬಿಟ್ಟು ಬೇರೆ ಏನು? ಓ, ಪರವಾಗಿಲ್ಲ.
ಜೊತೆಗೆ ಸ್ಪೋರ್ಟ್ಸ್ ಆಡ್ತೀನಿ, ಬ್ಯಾಡ್ಮಿಂಟನ್ ಆಡ್ತೀನಿ, ಶಟಲ್ ಆಡ್ತೀನಿ.
ಹ್ಮ್.
ಸೊ ಥ್ರೋ ಬಾಲಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ವರೆಗೂ ಆಡಿದ್ದೆ ಹೈಸ್ಕೂಲಲ್ಲಿ ಇರಬೇಕಾದ್ರೆ.
ಹ್ಮ್. ಹ್ಮ್, ಹ್ಮ್.
ಅದೇ ನಾನು BSc agri ಮಾಡಬೇಕಾದ್ರೆ ಥ್ರೋಬಾಲಲ್ಲಿ ಇಂಟರ್ ಕ್ಯಾಂಪಸ್ ಹೋಗ್ತಾ ಇದ್ದೆ. ಅದ್ರ ಜೊತೆ ಕಲ್ಚರ್ಸಲ್ಲಿದ್ದೆ.
ಹ್ಮ್.
ಕಲ್ಚರ್ಸಲ್ಲಿ ನಂದು ನ್ಯಾಷನಲ್ಸ್ ಆಗಿದೆ.
ಹ್ಮ್.
ಛತ್ತೀಸ್ಗಢ ರಾಯ್ಪುರಲ್ಲಿ ಡ್ರಾಮಾ ಮತ್ತು ಕ್ವಿಝಲ್ಲಿ ಭಾಗವಹಿಸಿದ್ದೆ.
ಹ್ಮ್.
ಕಲ್ಚರ್ಸಲ್ಲೂ ಇದ್ದೆ, ಸ್ಪೋರ್ಟ್ಸಲ್ಲೂ ಇದ್ದೆ, ಸ್ಟಡೀಸಲ್ಲೂ ಇದ್ದೆ. ಒಂದು ಸರ್ಟನ್ ಪೀರಿಯಡ್ ತನಕ ಕ್ಲಾಸ್ ರೆಪ್ರೆಸೆಂಟೇಟಿವ್ ಆಗಿದ್ದೆ. ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು.
ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬಹುದು ಅಂತ ಅನ್ನಿಸ್ತಾ ಇತ್ತು. ಹೇಗೆ ಓದುವಾಗ ಹಂಗೆ ಅನ್ನಿಸ್ತಿತ್ತಾ? ಚಿನ್ನದ ಪದಕ ಗುರಿ ಇಟ್ಕೊಂಡೇ ಓದಬೇಕು, ಆ ಥರದ್ದು ಏನಾರು ಇತ್ತಾ?
ಇಲ್ಲ, ಹಾಗೇನಿರ್ಲಿಲ್ಲ. ಮುಂಚೆ ನಾನು ಕಲ್ಚರ್ಸ್ ಮತ್ತೆ ಸ್ಪೋರ್ಟ್ಸ್ ಅಲ್ಲಿ 2 ಇಯರ್ಸ್ ಸ್ವಲ್ಪ ಜಾಸ್ತಿ ಒತ್ತ ಕಡೆ ಕೊಟ್ಬಿಟ್ಟೆ. ನಾನು ಓದೋದು ಸ್ವಲ್ಪ ಕಮ್ಮಿ ಆಯ್ತು. ಆವಾಗ ಅಪ್ಪ ಹೇಳಿದ್ರು, ಇಷ್ಟೆಲ್ಲ ಕಷ್ಟಪಟ್ಟು SLC PUC ಎಲ್ಲ ಎಷ್ಟೆಲ್ಲ ತಗೊಂಡಿದ್ಯಾ, ಈಗ BSc ಅಗ್ರಲ್ಲಿ ಈಗ ಯಾಕೆ ಕಮ್ಮಿ ಮಾಡ್ಕೋತೀಯಾ, ನೋಡು ಪ್ರಯತ್ನ ಪಡು ಅಂತ ಅಂದ್ರು.
ಹ್ಮ್.
ಸೊ ನನಗೆ ಆವಾಗ ಒಂದ್ ಕಡೆ ಅನ್ಸಿದ್ದು, ಅಪ್ಪ ಅಮ್ಮ ಎಲ್ಲ ನಮ್ಗೆ ಇಷ್ಟೆಲ್ಲ ಮಾಡ್ತಾರೆ, ಒಂದು ಫೆಸಿಲಿಟೀಸ್ ಕೂಡ ಕಮ್ಮಿ ಮಾಡಿಲ್ಲ, ಇಷ್ಟೆಲ್ಲ ಮಾಡಿರ್ಬೇಕಾದ್ರೆ ನಾನ್ ಯಾಕೆ ನೆಗ್ಲಿಜೆನ್ಸ್ ತೋರಿಸ್ತಿದ್ದೀನಿ ಅಂತ ಲೈಕ್ ಸೆಕೆಂಡ್ ಇಯರಲ್ಲಿ ನನಗೆ ಅವಾಗ ಅನ್ಸ್ತು ಅಪ್ಪ ಆ ಥರ ಮಾತು ಹೇಳಿದಾಗ.
ಹ್ಮ್.
ಅವಾಗ ತುಂಬಾ ಸೀರಿಯಸ್ ಆಗಿ ಓದಿ 8.36 ಅಲ್ಲಿ ಇದ್ದವಳು 9ವರೆಗೂ ತಗೊಬಂದೆ 4 ಇಯರ್ಸ್ ಅಲ್ಲಿ.
ಹ್ಮ್. ಹ್ಮ್.
ಬಟ್ ಅವಾಗ ಸ್ವಲ್ಪದಲ್ಲಿ ಗೋಲ್ಡ್ ಮೆಡಲ್ ಬರ್ಲಿಲ್ಲ.
ಹ್ಮ್.
ಅದಾದ್ಮೇಲೆ MSc ಅಗ್ರಿಯಲ್ಲಿ ನೋಡು ನಿಮಗಾದ್ರೆ ತಗೋ, ನಮಗೆ ಸಂತೋಷ ಅಂತ ಅಪ್ಪ ಅಮ್ಮ ಹೇಳಿದ್ರು.
ಹ್ಮ್.
ನನಗೂ ಅನ್ಸ್ತು ಮ್ಯಾನೇಜ್ ಮಾಡ್ಬೋದು. ಜೊತೆಗೆ ನಂದು ನನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಹೈಯೆಸ್ಟ್ ಇದ್ರಿಂದ ನನಗೆ ಮೆರಿಟ್ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು.
ಹ್ಮ್.
ಸೊ ತಿಂಗಳಿಗೆ
ಮೆರಿಟ್ ಸ್ಕಾಲರ್ಶಿಪ್, ಓಕೆ. ಹ್ಮ್.
ಹ್ಮ್.
2 ವರ್ಷ ಕೂಡ ನಾನು ಹೈಯೆಸ್ಟ್ ಮೇಂಟೈನ್ ಮಾಡಿದೆ. ಅದಲ್ಲಿ ತಿಂಗಳಿಗೆ 3,000 ರೂಪಾಯಿ ಸಿಗ್ತಾ ಇತ್ತು. That was my first scholarship in my life time. ಅದಾದ್ಮೇಲೆ ಎಕ್ಸಾಮ್ ಟೈಮಲ್ಲಿ ಸೀರಿಯಸ್ ಆಗಿ ಓದ್ತಾ ಇದ್ದೆ. 2 ವರ್ಷ ಕೂಡ <laughs> ನಾನು ಟ್ರೆಕ್ಕಿಂಗ್ ಹೋಗ್ತೀನಿ, ಟ್ರಿಪ್ಸ್ ಮಾಡ್ತೀನಿ.
ಆಮೇಲೆ ಎಕ್ಸಾಮ್ ಮುಗಿದ್ಮೇಲೆ? ಓಹೋ!
ಅದು ನಾನು ಈ 2 ವರ್ಷದಲ್ಲಿ ಜಾಸ್ತಿ ಮಾಡಿರೋದೇ ಟ್ರೆಕ್ಕಿಂಗ್ಸ್ ಬೆಂಗಳೂರಲ್ಲಿ.
ಹಾಂ.
ಅಪ್ಪ ಅಮ್ಮ ಕೂಡ ಎಕ್ಸಾಮ್ ಬಂದರೆ ರಾತ್ರಿ 9 ಗಂಟೆವರೆಗೂ ಓದ್ತಾ ಇದ್ದೆ.
ಎಷ್ಟು ಗಂಟೆ ಓದ್ತಿದ್ರಿ? ಹ್ಮ್. ಎಷ್ಟು ಗಂಟೆಯಿಂದ?
ಅದಾದ್ಮೇಲೆ 5 to 9 ಓದಿ ಮತ್ತೆ ನಾನು ಬೆಳಗ್ಗೆ 3 ಗಂಟೆಗೆ ಎದ್ದೇಳ್ತಿದ್ದೆ. ನಾನು ಜಾಸ್ತಿ ಬೆಳಗ್ಗೆ ಓದೋದು.
ಹ್ಮ್, ಹ್ಮ್.
ಒಂದೊಂದ್ಸರಿ 2 ಗಂಟೆ ಇಲ್ಲ 3 ಗಂಟೆಗೆ ಎದ್ದು ಓದ್ಕೊಂಡು ಎಕ್ಸಾಮ್ ಬರೀತಾ ಇದ್ದೆ.
ಹ್ಮ್. ಹ್ಮ್.
ಆಲ್ಮೋಸ್ಟ್ ಒಂದು 8 to 9 hours ಅಂತೂ ಮಿನಿಮಮ್ ಓದ್ತಾ ಇದ್ದೆ.
ಆಮೇಲೆ ತುಂಬ ಓದೋದ್ರ ಬಗ್ಗೆ ಏನಂತ ಅನ್ಸುತ್ತೆ? ಕೆಲವರು 20 ಅವರ್ಸ್ ಓದ್ತೀನಿ ಅಂತ ಹೇಳ್ತಾರೆ, 15 ಅವರ್ಸ್ ಓದ್ತೀನಿ ಅಂತ ಹೇಳ್ತಾರೆ.
<laughs>
ಏನ್ ಅನ್ಸುತ್ತೆ?
ನನಗನ್ಸೋ ಪ್ರಕಾರ ನಮ್ಮ ಬ್ರೈನು ತೀರಾ ಜಾಸ್ತಿ ಓದ್ಲಿಕ್ಕೂ ಆಗಲ್ಲ, ಅದಕ್ಕೊಂದು ರೆಸ್ಟ್ ಬೇಕಾಗುತ್ತೆ. ತೀರಾ 20 hours ಇಲ್ಲ 18 hours ಓದ್ತಾರೆ ಅನ್ನೋದು ಸ್ವಲ್ಪ ಕಷ್ಟನೇ.
ಹ್ಮ್.
ನಾನು ಎಷ್ಟೋ ಸರಿ 12 ಗಂಟೆ 13 ಗಂಟೆ ತನಕ ಓದಿದ್ದೀನಿ. ಆ ಟೈಮಲ್ಲಿ ತುಂಬಾ ಸ್ಟ್ರೆಸ್ ಆಗುತ್ತೆ, ನಿದ್ದೆ ಕೆಡಬೇಕು ಒಂಥರ.
ಹ್ಮ್, ಹ್ಮ್, ಹ್ಮ್.
ಅದು ಬರೀ ಒಂದು ಶಾರ್ಟ್ ಟರ್ಮ್ ಆದರೆ ಏನೋ ಬಾಡಿ ಮ್ಯಾನೇಜ್ ಆಗುತ್ತೆ, ಬಟ್ ಅಷ್ಟೊತ್ತು ಓದೋಕ್ಕಾಗಲ್ಲ. ಒಂದು ಮಿನಿಮಮ್ ಒಂದು 8 hours ಅದೊಂದು ರಿಕ್ವೈರ್ಮೆಂಟು ಏನಾದರೂ ಎಕ್ಸಾಮ್ಸಿಗೆ ಓದಬೇಕಂದ್ರೆ ಕನ್ಸಿಸ್ಟೆಂಟ್ ಆಗಿ.
ಹ್ಮ್, ಹ್ಮ್. ಹಾಗೆ ಮ್ಯಾನೇಜ್ ಮಾಡಿದ್ದು ಅಲ್ವಾ?
ಹಾಂ
ಮತ್ತೆ ಟ್ರೆಕ್ಕಿಂಗ್ ಮಾಡ್ತಿದ್ದೆ ಹೆಚ್ಚಾಗಿ ಅಂತ ಹೇಳಿದ್ರಲ್ಲ, ಕ್ಲಾಸ್‌ಗೆ ಯಾವಾಗ ಹೋಗೋದು?
ಹಾಂ.
ಟ್ರೆಕ್ಕಿಂಗ್ ಯಾವಾಗ ಮಾಡೋದು?
ನಂದು ಕ್ಲಾಸ್ ಹೇಗಿತ್ತು ಅಂದರೆ, ಫಸ್ಟ್ ಇಯರ್ ಮಾತ್ರ ನಂದು ಕ್ಲಾಸ್ ಇದ್ದಿದ್ದು.
ಓದೋದು ಯಾವಾಗ? ಹ್ಮ್.
So 5.5 months one sem ಮತ್ತು ಇನ್ನೊಂದು 5.5 months second sem.
ಹ್ಮ್.
So third sem ಮತ್ತು ಫೋರ್ತ್ ಸೆಮ್ ನಂದು ರಿಸರ್ಚ್ ಇದ್ದಿದ್ದು.
ಹ್ಮ್.
ನಾನು ಫಸ್ಟು 2 ಸೆಮ್ಸು ಸ್ಟಡೀಸ್ ಕಡೆ ಮತ್ತು ಸ್ಪೋರ್ಟ್ಸು ಕಲ್ಚರ್ಸ್ ಆ ಕಡೆ ಸ್ವಲ್ಪ ಇದ್ದೆ.
ಹ್ಮ್, ಹ್ಮ್.
ಡಿಪಾರ್ಟ್ಮೆಂಟಲ್ಲಿ ನಾವೇ ಟ್ರೆಕ್ಕಿಂಗ್ ಹೋಗ್ತಾ ಇದ್ವಿ, ನಾವು ಸೀನಿಯರ್ಸ್ ಎಲ್ಲ.
ಹ್ಮ್.
ಆಮೇಲೆ ಡಿಪಾರ್ಟ್ಮೆಂಟಿಂದ ಒಂದು ಟ್ರಿಪ್ ಅರೇಂಜ್ ಮಾಡ್ತಾ ಇದ್ರು. ರಿಸರ್ಚ್ ಶುರು ಮಾಡಾದ್ಮೇಲೆ ಅದು ಮುಗಿಯೋ ತನಕ ಪೂರ್ತಿ ರಿಸರ್ಚ್ ಕಡೆನೇ ಗಮನ ಇತ್ತು. ಸೊ ಅದಾದ್ಮೇಲೆ ಸ್ವಲ್ಪ ಅವಾಗವಾಗ ವೀಕೆಂಡ್ಸಲ್ಲಿ ಬ್ರೇಕ್ ತಗೊಂಡು ಮಾನ್ಸೂನ್ ಟ್ರೆಕ್ಕಿಂಗ್ ಇರ್ಬೋದು, ಇಲ್ಲ ಕುಮಾರ ಪರ್ವತ, ಬಂಡಾಜೆ, ನೇತ್ರಾವತಿ, ಕುರಿಂಜಲ್, ಹೀಗೆ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೆ.
ಹ್ಮ್. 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 ಹ್ಮ್.
ಗುಡಿಬಂಡೆ, ಸ್ಕಂದಗಿರಿ.
ಹ್ಮ್.
ಅಂದ್ರೆ ತೀರಾ ಓದಿ ಓದಿ ತುಂಬಾ ಸ್ಟ್ರೆಸ್ ಆಗುತ್ತೆ ಒಂದೊಂದ್ಸರಿ.
ಹಾಂ.
ಹಾಗಾಗಿ ಈ ತರ ಟ್ರೆಕ್ ಹೋಗಿ ಬರ್ತಾ ಇದ್ರೆ ಒಂದ್ ಸ್ವಲ್ಪ ಮನ್ಸಿಗೂ ಸಮಾಧಾನ ಆಗ್ತಿತ್ತು, ರಿಫ್ರೆಶ್ ಆಗ್ತಾ ಇತ್ತು.
ರಿಫ್ರೆಶ್ ಆಗುತ್ತೆ ಅಂತ. ಹ್ಮ್, ಹ್ಮ್. ಈಗ ಓದಿ, ಓದಿ, ಓದಿ ಸುಸ್ತಾದಾಗ ರಿಫ್ರೆಶ್ ಆಗಕ್ಕೆ ಒಂದು ಟ್ರೆಕ್ಕಿಂಗು.
ಹ್ಮ್. ಹಾ.
ಟ್ರೆಕ್ಕಿಂಗ್ ಹೋಗದೆ ಇರೋರು ಯಾವ ಥರ ಅಂದರೆ, ಇದು ಯಾಕಂತಂದರೆ ನೀವು ಹೇಳಿದ್ರಿ ಕಡಿಮೆ ಟೈಮು ಒಂದು 5ರಿಂದ 6 ಗಂಟೆ ಓದ್ತಿದ್ದೆ, ಅಷ್ಟೇ ಓದಿದ್ರೂ ನನಗೆ ಚಿನ್ನದ ಪದಕ 2 ಸಿಕ್ಕಿದೆ ಅಲ್ವಾ?
ಹಾ.
ಈಗ ತುಂಬ ಓದ್ತಾರೆ, ಎಕ್ಸಾಮಲ್ಲಿ ಪ್ರೆಸೆಂಟೇಷನ್ ಚೆನ್ನಾಗಿರಲ್ಲ ಅಲ್ವಾ?
ಹಾ. ಹಾ.
ನಿಮ್ದು ಹೇಗಿತ್ತು ಆ ಥರದ ಪ್ರಿಪ್ರೇಷನ್ ಎಲ್ಲ?
ಅಂದ್ರೆ ನಾನು ಕ್ಲಾಸ್ನ ಯಾವಾಗ್ಲೂ ಅಟೆಂಟಿವ್ ಆಗಿ ಕೇಳಿಸ್ಕೊತೀನಿ.
ಹ್ಮ್.
ಈಗ ಒಬ್ರು ಲೆಕ್ಚರರ್ ಅವರು ಅವರ ಡ್ಯೂಟಿ ಅವ್ರು ಮಾಡ್ತಿದ್ದಾರೆ ಅಂತಂದ್ರೆ, ಈಗ ಸ್ಟೂಡೆಂಟ್ ಆಗಿ ನಮ್ಮ ಡ್ಯೂಟಿ ನಾವು ಮಾಡ್ಬೇಕು. ಅವ್ರಿಗೊಂಥರ ನಾವು ಸರಿ ಕೇಳಿಸ್ಕೊಳ್ಳಿಲ್ಲ, ಸರಿಗೆ ರೆಸ್ಪಾಂಡ್ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೊಂಥರ ಅವಮಾನ ಮಾಡ್ದಂಗೆ. ಯೂಶಲಿ ಯಾವಾಗ್ಲೂ ಕ್ಲಾಸಲ್ಲಿ ಅಟೆಂಟಿವ್ ಆಗಿರ್ತಿದ್ದೆ. ಸೊ ಅಲ್ಲೇ ನನ್ದು ಅರ್ಧಕ್ಕರ್ಧ ಬರ್ಡನ್ ಕಮ್ಮಿ ಆಗೋದು. ಅಲ್ಲಿ ಅಟೆಂಟಿವ್ ಆಗಿದ್ರಿಂದ ನಾ ಇಲ್ಲಿ ಬಂದು ಎಕ್ಸಾಮ್ ಟೈಮಲ್ಲಿ ಇಲ್ಲ ಹಾಗೆ ಕಣ್ಣಾಡ್ಸಿದ್ರೆ ಅದೊಂದು ತಲೆಯಲ್ಲಿ ಸ್ಟೋರ್ ಆಗಿರೋದು. ನಾ ಎಕ್ಸಾಮ್ ಹಿಂದಿನ ದಿವಸ ಒಂದ್ಸರಿ ಎಲ್ಲ ಪೋರ್ಷನ್ಸ್ ಎಲ್ಲ ಕವರ್ ಮಾಡಿ ಒಂದ್ಸರಿ ರಿವೈಸ್ ಮಾಡಾದ್ಮೇಲೆ ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದೆ. ಜೊತೆಗೆ ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳೋದು, ಪಾಯಿಂಟ್ಸ್ ಅಲ್ಲಿ ಬುಲೆಟಿನ್ಸ್ ಅಲ್ಲಿ ಬರ್ಕೊಳ್ಳೋದು, ಹೀಗೆ ಮಾಡ್ತಿದ್ದೆ ನಾನು.
ಮತ್ತೆ ಈ ಗ್ರೂಪ್ ಸ್ಟಡೀಸ್ ಎಲ್ಲ ತುಂಬಾ ಮಾಡ್ತಾರೆ. ಆ ಥರದ್ದೆಲ್ಲ ಮಾಡ್ತಿದ್ರಾ? ಹೇಗಿತ್ತು ನಿಮ್ಮ ಒಡನಾಟ, ಹೇಗಿತ್ತು ನಿಮ್ಮ ಫ್ರೆಂಡ್ಸ್ ಜೊತೆ? ಅಂದ್ರೆ ಓದಿನ ವಿಷಯಕ್ಕೆ, ಉಳಿದ ವಿಷಯ ಫ್ರೆಂಡ್ಶಿಪ್ಪು ನಡೀತಾ ಇರುತ್ತೆ, ಮಜಾ ಮಸ್ತಿ ಎಲ್ಲ.
ಗ್ರೂಪ್ ಸ್ಟಡೀಸ್. <laughs> ಹಾ,
ಅದನ್ನ ಬಿಟ್ಟು ಓದಿನ ವಿಷಯದಲ್ಲಿ ಹೇಗೆ ಶೇರ್ ಮಾಡ್ತಿದ್ರಿ?
ಗ್ರೂಪ್ ಸ್ಟಡೀಸಿಗೆ ಬಂತು ಅಂದ್ರೆ ನಾವೆಲ್ಲ ಒಂದೊಂದ್ ಕಡೆ ಒಂದೊಂದ್ ಜಾಗದಲ್ಲಿ ಇದ್ವಿ.
ಹ್ಮ್.
ಹಾಗಾಗಿ ನಾವು ಒಂದು ಕಾಮನ್ ಗ್ರೂಪ್ ಮಾಡ್ಕೊಂಡು ಕ್ವಾಲಿಫೈಯಿಂಗ್ ಎಕ್ಸಾಮ್ ಅಂತ ಇತ್ತು ನಮಗೆ ಫಸ್ಟ್ ಇಯರ್ ಆದ್ಮೇಲೆ ಸೆಕೆಂಡ್ ಇಯರ್ಗೆ ಎಂಟ್ರಿ ಕೊಡ್ಬೇಕಂದ್ರೆ ಬೋರ್ಡ್ ಎಕ್ಸಾಮ್ಸ್ ತರ ಇರುತ್ತೆ.
ಹ್ಮ್.
ಹಾಗೆ ನಾವು ಕ್ವಾಲಿಫೈಯಿಂಗ್ ಎಕ್ಸಾಮ್ ಪಾಸ್ ಆದ್ರೆ ಮಾತ್ರ ಸೆಕೆಂಡ್ ಇಯರ್ಗೆ ಹೋಗ್ಬೋದಿತ್ತು ನಾವು.
ಹ್ಮ್ ಹ್ಮ್ ಹ್ಮ್.
ಆ ಎಕ್ಸಾಮಿಗೆ ನಾವು ಆಲ್ಮೋಸ್ಟ್ ಒಂದ್ ತಿಂಗಳು ಎಲ್ಲದೂ ಬಿಟ್ಟು ಕುತ್ಕೊಂಡು ಓದಿದ್ದೆ. ಆ ಟೈಮಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೇಗಿದ್ವಿ ಅಂದ್ರೆ, ನಾವೇನೇನೆಲ್ಲ ಶಾರ್ಟ್ ನೋಟ್ಸ್ ಮಾಡ್ಕೊಂಡಿದ್ವಿ ಈ ಗ್ರೂಪ್ಸ್ ಅಲ್ಲಿ ಡಿಸ್ಕಸ್ ಮಾಡಿ ಗ್ರೂಪ್ ಅಲ್ಲಿ ಶಾರ್ಟ್ ನೋಟ್ಸ್ ಸರ್ಕ್ಯುಲೇಟ್ ಮಾಡ್ತಾ ಇದ್ವಿ. ನನ್ನ ಫ್ರೆಂಡ್ಸಿಗೆ ಅವ್ರಿಗೆ ಏನಾದ್ರು ಡೌಟ್ ಇದ್ರೆ ನಾನು ಕ್ಲಿಯರ್ ಮಾಡ್ತಿದ್ದೆ, ಇಲ್ಲ ನನಗೇನಾದ್ರು ಡೌಟ್ ಇದ್ರೆ ಅವ್ರು ಕ್ಲಿಯರ್ ಮಾಡ್ತಾ ಇದ್ರು. ಜೊತೆಗೆ ನಮ್ಮ ಸೀನಿಯರ್ಸ್ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಹಳೆ ಕ್ವಶನ್ ಬ್ಯಾಂಕ್ಸ್ನೆಲ್ಲ ಕಲೆಕ್ಟ್ ಮಾಡಿ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ನಮಗೆಲ್ಲ ಕಳಿಸಿ, ಹೀಗೆ ಬರೀರಿ ಹಾಗೆ ಬರೀ, ಕ್ರಿಸ್ಪ್ ಆಗಿರ್ಬೇಕು, ಸೊ ಪ್ರತಿಯೊಂದು ಗೈಡ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್.
ಸೊ ಫ್ರೆಂಡ್ಸ್ ನಾವು ಕೊನೆ ಮೂಮೆಂಟ್ ಎಕ್ಸಾಮಿಗೆ ಹೋಗೋ ತನಕ ಕೂಡ ಪ್ರತಿಯೊಬ್ಬರಿಗೂ ಸಪೋರ್ಟಿವ್ ಆಗಿ ಈಕ್ವಲ್ ಆಗಿ ಇರೋ ತರ ನಾವೆಲ್ಲ ನೋಡ್ಕೋತಾ ಇದ್ವಿ.
ಹ್ಮ್ ಹ್ಮ್. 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 ಚಂದ ಅಲ್ವಾ ಅದು?
ಹಾ
ಈಗ MSc agri ಬೇರೆ ಎಲ್ಲ ಅಂದ್ರೆ ಈಗ ಬೇರೆ ಬೇರೆ ಹ್ಯುಮ್ಯಾನಿಟೀಸ್ ಇರ್ಬೋದು, ಅದಕ್ಕಿಂತ ಹೇಗೆ ಭಿನ್ನವಾಗಿರುತ್ತೆ?
ಹಾ ಹ್ಮ್. MSc ಅಗ್ರಿಯಲ್ಲಿ ಅಂದ್ರೆ ನಾವು BSc ಅಗ್ರಿಯಲ್ಲಿ ಜನರಲ್ ಆಗಿ ಎಲ್ಲದೂ ಓದಿರ್ತೀವಿ.
ಹ್ಮ್.
ಪ್ರತಿಯೊಂದು ಅನಿಮಲ್ ಹಸ್ಬೆಂಡ್ರಿಯಿಂದ ಹಿಡಿದು ಎಪಿಕಲ್ಚರಿಂದ ಹಿಡಿದು ಎಂಟೊಮಾಲಜಿಯಿಂದ ಹಿಡಿದು ಪ್ರತಿ ಸಬ್ಜೆಕ್ಟ್ಸು ಕೂಡ ಹಾಗೆ ಒಂದು ಟಚ್ ಮಾಡಿ ಬಂದಿರ್ತೀವಿ.
ಹ್ಮ್.
ಸೊ ಅದರಲ್ಲಿ ನಮಗೆ ಯಾವುದು ಸ್ಪೆಷಲೈಸೇಷನ್ ನಮಗೆ ಇಷ್ಟ ಆಗುತ್ತೆ ಅದನ್ನ ನಾವು MSc ಅಗ್ರಿಯಲ್ಲಿ ಮಾಡ್ತೀವಿ.
ಈಗ ಯಾವುದು ನೀವು ಮಾಡಿರೋದು?
ನಾನು ಮಾಡಿದ್ದು forestry and environmental science.
Okay.
Competitive ಫೀಲ್ಡಿಗೆ ಹೋಗೋ ದಿಕ್ಕಲ್ಲಿದ್ದೆ ನಾನು. ಸೊ ಹಾಗಾಗಿ ನಾನಿಲ್ಲಿ ಫಾರೆಸ್ಟ್ ಅಂಡ್ ಎನ್ವಿರಾನ್ಮೆಂಟಲ್ ಸೈನ್ಸ್ ತಗೊಂಡ್ರೆ ಒಂದು GS portion ಅಲ್ಲಿ ಒಂದು ಪಾರ್ಟ್ ನಾನಿಲ್ಲಿ ಕವರ್ ಮಾಡ್ದಂಗೆ ಆಗುತ್ತೆ ಅಂತ ನಾನಿದು ಆಪ್ಷನ್ ತಗೊಂಡಿದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನನ್ನ ರಿಸರ್ಚ್ ಪೂರ್ತಿ ಸಾಯಿಲ್ ಸೈನ್ಸಲ್ಲಿತ್ತು. ಸೊ ನನ್ನ guide soil science SPCR head ಆಗಿದ್ರು, ಸ್ಕೀಮ್ ಹೆಡ್ ಆಗಿದ್ರು, ಡಾಕ್ಟರ್ R Krishnamurthy ಅಂತ.
ಹ್ಮ್ ಹ್ಮ್. ಅವ್ರ ಹೆಸರು? ಹ್ಮ್.
ಅವರು professor cum soil test crop response ಅಂತ ಒಂದು ಸ್ಕೀಮ್ ಇದೆ, ಅದ್ರದ್ದು ಅವರು ಹೆಡ್ ಆಗಿದ್ರು.
ಹ್ಮ್ ಹ್ಮ್.
ನಂದು ಆರ್ಗ್ಯಾನಿಕ್ ಮತ್ತೆ ಕನ್ವೆನ್ಷನಲ್ ಸಾವಯವ ಪದ್ಧತಿಯಿಂದ ಮತ್ತೆ ನಾರ್ಮಲ್ ಆಗಿ ಫರ್ಟಿಲೈಸರ್ ಹಾಕಿ ಬೆಳೆಯುವ ಕಾಫಿಯಲ್ಲಿ ಮಣ್ಣಿನ ಕ್ವಾಲಿಟಿ ಹೇಗೆ ಚೇಂಜ್ ಆಗುತ್ತೆ, ಸಾವಯವದಲ್ಲಿ ಬೆಳೆದ್ರೆ ಹೇಗೆ ಮಣ್ಣಿನ ಕ್ವಾಲಿಟಿ ಇರುತ್ತೆ ಮತ್ತೆ ಅಲ್ಲಿರುವಂತ ಮೈಕ್ರೋಬ್ಸ್ಗಳು ಹೇಗೆ ರೆಸ್ಪಾಂಡ್ ಮಾಡುತ್ತೆ, ಹಾಗೆ ನಾವು ಫರ್ಟಿಲೈಸರ್ ಹಾಕಿ ಕೆಮಿಕಲ್ ಟೈಪಲ್ಲಿ ಬೆಳೆದಾಗ ಮಣ್ಣಿನ ಕ್ವಾಲಿಟಿ ಹೇಗೆ ಕಮ್ಮಿ ಆಗುತ್ತೆ ಇಲ್ಲ ಜಾಸ್ತಿ ಆಗುತ್ತಾ, ಅದರದ್ದು ಎರಡರದ್ದು ಡಿಫ್ರೆನ್ಸ್ ನೋಡೋದು, ಅದು ನನ್ನ ರಿಸರ್ಚ್ ಟಾಪಿಕ್ ಆಗಿತ್ತು.
ಹ್ಮ್. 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 ಹ್ಮ್.
ನಾನು ಇದನ್ನ ಕೊಡಗಲ್ಲಿ ಮಾಡಿದ್ದು.
ಹ್ಮ್. ಹ್ಮ್ ಹ್ಮ್. ಮಣ್ಣಿನ ಕ್ವಾಲಿಟಿ ಒಂದು ಚೇಂಜ್ ಆಗೋದು, ಇನ್ನೊಂದು ಕಾಫಿ ಕ್ವಾಲಿಟಿನೂ ಚೇಂಜ್ ಆಗುತ್ತೆ ಅಲ್ವಾ?
ಹ್ಮ್. ಹಾ ಹೌದು, ಕಾಫಿ ಕ್ವಾಲಿಟಿ ಅದು ನನ್ನ ಸೀನಿಯರ್ ಒಬ್ರು ಇದ್ರು PhD ಅವರು. ನಾನು ಇಷ್ಟು ಮಾಡಿ ನಾನು ಮುಗಿಸ್ದೆ, ನಾನು ಸಾಯಿಲ್ ಕ್ವಾಲಿಟಿ ಇಂಡೆಕ್ಸ್ ಅನ್ನೋದು. ಸೊ ಅದ್ರ ನಂತರ ಕಾಫಿ ಬೀಜ ಮತ್ತೆ ಅದರದ್ದು ಹಣ್ಣಿಂದು ಅದ್ರ ಕ್ವಾಲಿಟಿನ ಅವ್ರು ಮುಂದುವರ್ಸಿದ್ರು.
ಹ್ಮ್ ಹ್ಮ್.
ನಂದು MScಗೆ ಎಷ್ಟು ಬೇಕು ಅಷ್ಟೇ ನಾನು ಟಾಪಿಕ್ ಚೂಸ್ ಮಾಡ್ಕೊಂಡಿದ್ದೆ.
ಈಗ ನಿಮ್ಮ ಆಗಲೇ ಮಾತಾಡ್ತಾ ಹೇಳಿದ್ರಿ ನೀವು, ಅಪ್ಪನ ಆಸಕ್ತಿ ಅದೇ ಇತ್ತು, ಮತ್ತು ನನಗೂ ಚಿಕ್ಕಂದಿರ್ತಾ ಅದೇ ವಾತಾವರಣದಲ್ಲಿ ಬೆಳೆದಿದ್ರಿಂದ ಅಗ್ರಿಕಲ್ಚರ್ಗೆ ನಾನು ಫಸ್ಟ್ ಪ್ರಿಯಾರಿಟಿ ಕೊಡಬೇಕು, ಪ್ರಿಫರೆನ್ಸ್ ಕೊಡಬೇಕು ಅಂತ ಇತ್ತು ಅಂತ ಹೇಳಿದ್ರಿ. ಮುಂದಿನ ಯೋಜನೆಗಳೇನು ಹಂಗಾದ್ರೆ? MSc ಮುಗ್ದಿದೆ ಈಗ ತಾನೇ, ಚಿನ್ನದ ಪದಕಗಳು ಬಂದಿದೆ.
ಹೌದು.
ಹೌದು, ಚಿನ್ನದ ಪದಕ ಬಂದಾಗ ಹೆಂಗಿತ್ತು ಫೀಲಿಂಗ್, ಹೆಂಗಿತ್ತು ಎಕ್ಸ್ಪ್ರೆಷನ್?
ಒಂದು ಖುಷಿ ಆಗಿದ್ದು, ನಾನು ಫಸ್ಟ್ ಅದು ಬಂದ ತಕ್ಷಣ ನನ್ನ ಅಪ್ಪ ಅಮ್ಮಂಗೆ ಹೇಳಿದಾಗ ಅವ್ರ ಮುಖ ನೋಡಿದ್ದು ನನಗೆ.
ಹ್ಮ್ ಹ್ಮ್
ಇಬ್ರು ತುಂಬಾ ಖುಷಿಯಾಗಿದ್ರು. ಅವ್ರು ನೋಡಿ ನನಗೆ ಸಮಾಧಾನ ಅಷ್ಟೇ. ಅಂದ್ರೆ ನನಗೆ ಚಿನ್ನದ ಪದಕ ಬಂದಿದ್ದು ಓಕೆ, ನನಗೊಂಥರ ಖುಷಿ.
ಹ್ಮ್ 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 ಹ್ಮ್
ಬಟ್ ಅವರಿಬ್ರು ಕಣ್ಣಲ್ಲಿ ನಾನು ಆ ಖುಷಿ ನೋಡಿದ್ದು ನನಗಿನ್ನ ಜಾಸ್ತಿ ಸಮಾಧಾನ ಆಗಿದ್ದು.
ಸಂತೋಷ ಆಯಿತು.
ಹಾ.
ಮುಂದಿನ ಯೋಜನೆ
ಮುಂದೆ ಕಾಂಪಿಟೇಟಿವ್ ಮಾಡಬೇಕು ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಡೆ ಗಮನ ಇದೆ ನಂದು. ಸದ್ಯಕ್ಕೆ ಈಗ post graduate diploma in journalism and mass communication ಮಾಡ್ತಾ ಇದ್ದೀನಿ. ಅದ್ರ ಜೊತೆ UPSC prepare ಆಗ್ತಾ ಇದ್ದೀನಿ. ನನ್ನ ಪ್ರಯತ್ನ ನಾನು
ಅದು ನಡೀತಾ ಇದೆ. ಹ್ಮ್ ಹ್ಮ್
ಮಾಡ್ತಾ ಇದ್ದೀನಿ. ಅದ್ರ ತಕ್ಕಂಗೆ ಹೇಗೆ ರಿಸಲ್ಟ್ ಬರುತ್ತೆ ಅನ್ನೋದು ನೋಡಬೇಕು.
ಹ್ಮ್ ಪ್ರಯತ್ನ ಇದ್ರೆ ಫಲ ಇದ್ದೇ ಇರುತ್ತೆ ಅಲ್ವಾ?
ಹಾ.
<laughs> ಏನಂದ್ರೆ ಎಷ್ಟು ಓದಿದ್ರೂ ಆ ಟೈಮಲ್ಲಿ ಏನು ಪ್ರೆಸೆಂಟ್ ಮಾಡ್ತೀರಾ ಅದ್ರ ಮೇಲೇ ಹೋಗೋದು ಅಲ್ವಾ?
ಹೌದು.
ಹ್ಮ್ ಹ್ಮ್ ಅಪೂರ್ವ, ಮತ್ತೆ ಈ ಓದ್ಬಿಟ್ಟು ಟ್ರೆಕ್ಕಿಂಗ್ ಬಿಟ್ಟು ಬೇರೆ ಏನೇನು ನಿಮಗೆ ಹವ್ಯಾಸಗಳಿದೆ?
ಹಾ ಹಾ. ಸೈಕ್ಲಿಂಗ್ ಮಾಡ್ತಾ ಇದ್ದೆ, ಪ್ರತಿ ದಿವಸ ಸೈಕ್ಲಿಂಗ್ ಮಾಡ್ತಾ ಇದ್ದೆ. ಜೊತೆಗೆ ಬೆಳಗ್ಗೆ ಹೊತ್ತು ಗ್ರೌಂಡಲ್ಲಿ ಎಕ್ಸಸೈಸ್ ಮಾಡಿ ಒಂದು 5-10 ಮಿನಿಟ್ಸ್ ಮೆಡಿಟೇಷನ್ ಮಾಡ್ತಿದ್ದೆ. ನಾನು ಅಲ್ಲಿ GKVK ಕ್ಯಾಂಪಸಲ್ಲಿ ಇದ್ದಾಗ ಸೈಕ್ಲಿಂಗ್ ತಪ್ಪಸೇ ಇಲ್ಲ, ಪ್ರತಿ ದಿವಸ ಒಂದು 5 ಕಿಲೋಮೀಟರ್ ಆದ್ರೂ ಸೈಕ್ಲಿಂಗ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅದರಿಂದ ನನ್ನ I power ಕೂಡ ಕಮ್ಮಿ ಆಗಿತ್ತು ಸೈಕ್ಲಿಂಗ್ ಮಾಡೋದ್ರಿಂದ.
ಹ್ಮ್ ಹ್ಮ್
ಅದು ಮುಂಚೆಯಿಂದನೂ ಅಪ್ಪ ಸೈಕ್ಲಿಂಗಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಬಳಸಿ ಅಂತ, ಸೈಕಲ್ ಬಳಸಬೇಕು ಅಂತ.
ಸೈಕಲ್
ಹ್ಮ್.
ಸೈಕಲ್ ಬಳಸು ಸೈಕಲ್ ಬಳಸು ಅಂತ. BSc ಅಗ್ರಿಯಲ್ಲಿದ್ದಾಗ ಅದು ಅವಶ್ಯಕತೆ ಇರಲಿಲ್ಲ, ಹತ್ರನೇ ಇತ್ತು ಕ್ಯಾಂಪಸ್ ಮತ್ತೆ ಹಾಸ್ಟೆಲ್ ಎಲ್ಲ. ಇಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡೋದು, ಜೊತೆಗೆ ಕ್ಯಾಂಪಸ್ ತುಂಬಾ ದೊಡ್ಡದಿತ್ತು, ಸೈಕ್ಲಿಂಗ್ ಹೋಗೋದು ತುಂಬಾ ಇಷ್ಟ ಆಗ್ತಾ ಇತ್ತು. ಅದು ನಾನು ಪ್ರತಿ ದಿವಸ ಮಾಡ್ತಿದ್ದೆ. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಯ್ತು, ಸ್ಪೋರ್ಟ್ಸು, ಕಲ್ಚರ್ಸು, ಸೈಕ್ಲಿಂಗು, ಅಡಿಗೆ, ಮತ್ತೆ ಓದ್ತೀನಿ, ನಾವೆಲ್ಸ್ ಭಾಳ ಓದ್ತೀನಿ ನಾನು.
ಅದನ್ನ ಬಿಟ್ರೆ? ಹ್ಮ್ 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 ಯಾರಪ್ಪ ನಿಮಗೆ ಇಷ್ಟದ ಲೇಖಕರು ಯಾರು?
ನನಗೆ ಕನ್ನಡದಲ್ಲಿ ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ ಅವರು.
ಪರಿಸರ ಸಾಹಿತ್ಯದ ಬಗ್ಗೆ ಬಹಳ ಒಳ್ಳೆಯ ಒಳನೋಟಗಳನ್ನು ಇಟ್ಕೊಂಡು ಬರೆಯುವಂಥವ್ರು ಅಲ್ವಾ?
ಹಾ ಹೌದು. ಅದು ಬಿಟ್ಟರೆ SL Bhyrappa ಅವ್ರದ್ದು ಚೆನ್ನಾಗಿದೆ.
ಹ್ಮ್
ಈ ತರ ಪರ್ಟಿಕ್ಯುಲರ್ ಆಗಿ ಹಾಗೇನಿಲ್ಲ, ಶಿವರಾಮ್ ಕಾರಂತ್ರದ್ದು ಓದಿದ್ದೀನಿ, ಕುವೆಂಪು ಅವ್ರದ್ದು ಓದಿದ್ದೀನಿ, ರಕ್ತಾಕ್ಷಿ.
ಹ್ಮ್ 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 ಹ್ಮ್
ಜೊತೆಗೆ ಇಂಗ್ಲಿಷ್ ನಾವೆಲ್ಸ್ ಓದ್ತಾ ಇರ್ತೀನಿ, ಸ್ವಲ್ಪ ಅಡ್ಮಿನಿಸ್ಟ್ರೇಟಿವ್ ರಿಲೇಟೆಡ್ ಆಗಿ, ಪಾಲಿಟಿಕ್ಸ್ ರಿಲೇಟೆಡ್ ಆಗಿ.
ಓದ್ತೀರಾ. ಈಗ ನಿಮಗೆ ಒಂದು ಒಳ್ಳೆಯ ಅಧಿಕಾರಿ ಆದರೆ ಅಥವಾ ಒಬ್ಬ ಸ್ಟೂಡೆಂಟ್ ಆಗಿ, ಒಬ್ಬ ಯೂತ್ ಆಗಿ, ಒಬ್ಬ ಜವಾಬ್ದಾರಿಯುತ ಯುವತಿಯಾಗಿ ಈ ಸಮಾಜದಲ್ಲಿ ಈಗ ಸದ್ಯದ ಮಟ್ಟಿಗೆ ಇರುವಂತಹ ಯಾವ ಪರಿಸ್ಥಿತಿಯನ್ನ ಬದಲಾಯಿಸಬೇಕು, ನನಗೇನಾರು ಅಧಿಕಾರ ಸಿಕ್ಕರೆ ಇದನ್ನ ಮಾಡಬಹುದು ಅಂತ ಯಾವುದಕ್ಕನ್ಸುತ್ತೆ?
ಹಾ ಹಾ. ಒಂದು ಈಗ ಅಮೌಂಟ್ ನನಗೇನಾದ್ರೂ ಅಧಿಕಾರ ಬಂದ್ರೆ ಡಿಸೆಂಟ್ರಲೈಸೇಷನ್ ಸಿಸ್ಟಮ್ ಅಲ್ಲಿ ಕರೆಕ್ಟಾಗಿ ವರ್ಕ್ ಆಗೋ ತರ ಮಾಡ್ಬೇಕು ಅನ್ನೋದು ನನ್ನ ಆಸೆ.
ಯಾವ್ದು ಸರಿ ಇಲ್ಲ ಅಂತ ಅನ್ಸುತ್ತೆ?
ಜೊತೆಗೆ ಪ್ರೊಡಕ್ಷನ್ ಸೆಕ್ಟರ್ ಅಲ್ಲಿ ಈಗ ಸರ್ವಿಸ್ ಸೆಕ್ಟರ್ ಇಂದ ಜಾಸ್ತಿ ಕಾಂಟ್ರಿಬ್ಯೂಷನ್ ಇದೆ, ಅಗ್ರಿಕಲ್ಚರ್ ಸೆಕ್ಟರ್ ಇಂದ ನಮ್ಮ ಎಕಾನಮಿಗೆ ಸ್ವಲ್ಪ ಕಮ್ಮಿ ಆಗ್ತಿದೆ.
ಹ್ಮ್ ಹ್ಮ್.
ಅದ್ರಲ್ಲಿ ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬಹುದು, ಲೈಕ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಇನ್ನ ಕಾಂಟ್ರಿಬ್ಯೂಷನ್ ಹೇಗೆ ನಾವು ಜಾಸ್ತಿ ಮಾಡ್ಬೋದು, ಯಾವ್ಯಾವ್ದ್ರಲ್ಲಿ ಹೇಗೆ ಹೇಗೆ ನಾವು ವಿಭಜನೆ ಮಾಡಿ ಯಾವ್ಯಾವ ಬೆಳೆಗಳಿಗೆ ಕೊಟ್ರೆ ಹೇಗೆ ಅವರಿಗೆ ಪ್ರಾಫಿಟ್ ಬರುತ್ತೆ, ಅನುಕೂಲ ಆಗಬಹುದು ಅಂತ ಅದ್ರಲ್ಲಿ ನಂಗೆ ಸ್ವಲ್ಪ ವರ್ಕ್ ಮಾಡುವ ಇಂಟ್ರೆಸ್ಟ್ ಇದೆ.
ಹ್ಮ್. ಅನುಕೂಲ ಆಗಬಹುದು ಅಂತ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮಗೆ ಸೆಕೆಂಡ್ ಇಯರ್ MSc ಅಲ್ಲಿ ಒಬ್ರು ಗೈಡ್ ನ ಅಲಾಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಅದ್ರ ಜೊತೆ ಆ ಕಮಿಟಿಯಲ್ಲಿ ನಮಗೆ ಮೆಂಬರ್ಸ್ ಇರ್ತಾರೆ.
ಹ್ಮ್.
ಈಗ ನನ್ನ ಗೈಡು ಸಾಯಿಲ್ ಸೈನ್ಸ್ ಆಗಿದ್ರು, ಬಟ್ ನನ್ನ ಕಮಿಟಿ ಮೆಂಬರ್ಸ್ ಆಗಿದ್ದವರು ಒಬ್ರು KVK ಅಲ್ಲಿ ಸಾಯಿಲ್ ಸೈಂಟಿಸ್ಟ್ ಆಗಿದ್ರು, ಇನ್ನೊಬ್ರು ನಮ್ಮ ಡಿಪಾರ್ಟ್ಮೆಂಟ್ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ರು, ಇನ್ನೊಬ್ರು ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೈಂಟಿಸ್ಟ್ ಆಗಿದ್ದಾರೆ.
ಹ್ಮ್. ಹ್ಮ್.
ಸೊ ನಾನು ಥೀಸಿಸ್ ಎಲ್ಲ ಬರೆದು ಇವರಿಗೆಲ್ಲ ತೋರಿಸಿ ಸಬ್ಮಿಟ್ ಮಾಡಿ ಎಲ್ರಿಗೂ ಒಪ್ಪಿಗೆ ಆದ್ಮೇಲೆ ನಾನು ಎಕ್ಸ್ಟರ್ನಲಿ ಸಬ್ಮಿಟ್ ಮಾಡಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇವ್ರ ಕಮಿಟಿ ಮೆಂಬರ್ಸ್ಗಿಂತ ನಾನು ಹೇಳ್ಬೋದು ಅಂದ್ರೆ ನನ್ನ ಗೈಡಿಂದ ನನಗೆ ಜಾಸ್ತಿ ಉಪಯೋಗ ಆಗಿದೆ. ಅಂದ್ರೆ ಅವ್ರು ತುಂಬಾ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಬರೀ ಈ ಪ್ರೊಫೆಷನಲ್ ವೈಸ್ ಅಲ್ಲ, ಇವನ್ ಪರ್ಸ್ನಲಿ ಕೂಡ.
ಹ್ಮ್.
ಎಷ್ಟೋ ಸರಿ ನಂದು ಥೀಸಿಸ್ ಬರ್ಬೇಕಾದ್ರೆ ಆಲ್ಮೋಸ್ಟ್ ಒಂದು 1.5 to 2 months ನಾನು ಕುತ್ಕೊಂಡು ಕಂಟಿನ್ಯೂಸ್ ಆಗಿ ಬರ್ದಿದ್ದೀನಿ, ಹಗಲು ರಾತ್ರಿ ಹಗಲು ರಾತ್ರಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಪ್ರತಿಯೊಂದು ಕರೆಕ್ಷನ್ ಮಾಡೋದ್ರಿಂದ ಹಿಡಿದು ಇಲ್ಲ ನಿನಗಾಗುತ್ತೆ ಬರೀ ಒಂದು, ಅವ್ರು ತಕ್ಷಣ ನಾನು ಹೆಲ್ಪ್ ಕೇಳಿದ ತಕ್ಷಣ ಮಾಡ್ತಿರ್ಲಿಲ್ಲ, ನೀನ್ ಪ್ರಯತ್ನ ಪಡು, ನಿನಗೆ ಎಷ್ಟಾಗುತ್ತೆ ಅಷ್ಟು ಮಾಡು, ಆಗ್ಲಿಲ್ಲ ಅಂದ್ರೆ ಆಮೇಲೆ ನಾನು ಮಾಡ್ತೀನಿ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸೊ ಹೀಗೆ ನನ್ನನ್ನ ಪುಷ್ ಮಾಡೋರು ಯಾವ್ದಕ್ಕೇನೆ. ಈಗ ನಾನು ಕ್ವಾಲಿಫೈಯಿಂಗ್ ಎಕ್ಸಾಮ್ ಇದ್ರು ಕೂಡ ನನಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಒಂದು ಅಪ್ಪನ ಸ್ಥಾನದಲ್ಲಿ ನಿಂತ್ಕೊಂಡು ತುಂಬಾ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಗಾದ್ರು ಋಣ ತೀರ್ಸೋಕು ಗೊತ್ತಿಲ್ಲ, ಬಟ್ ನಾನು ತುಂಬಾ ಲಕ್ಕಿ ಆಗಿದ್ದೆ ಅವ್ರನ್ನ ಪಡೆಯೋದಕ್ಕೆ.
ಹ್ಮ್ ಹ್ಮ್. ಎಷ್ಟೊಂದು ಜನರ ಸಹಾಯ ಆಗುತ್ತಲ್ವಾ ಬದುಕಲ್ಲಿ.
ಹೌದು.
ಹ್ಮ್ ಹ್ಮ್. ಮತ್ತೆ ಯಾರಿಗಾದ್ರೂ ಅವಕಾಶ ಸಿಕ್ಕರೆ ನೀವು ಆ ಥರ ಮಾಡಬೇಕು. ಅದೇ ಋಣ ತೀರ್ಸೋದು ಅಂದರೆ ಅವ್ರಿಗೇ ಮಾಡಬೇಕು ಅಂತಿಲ್ಲ.
ಹಾ ಹೌದು.
<laughs> ಆಯಿತು ಅಪೂರ್ವ, ಸಂತೋಷ ಆಯಿತು ನಿಮ್ಮ ಜೊತೆಗೆ ಮಾತಾಡಿ. ಮತ್ತೆ ಈಗ ಓದ್ತಾ ಇರೋ ಅಂದರೆ ಸ್ವಲ್ಪ ಅಗ್ರಿಕಲ್ಚರ್ ನಮ್ಮ ಕಡೆಯಿಂದ ಸಾಧ್ಯನಾ?
ಹಾ
ಹೆಂಗೆ ಫೀಲ್ಡ್ ವಿಸಿಟ್ ಎಲ್ಲ ಇರುತ್ತಾ ನಿಮ್ಮ ಕೋರ್ಸಲ್ಲಿ?
ಹಾ ಹೌದು. ಅಂದ್ರೆ ನಾನು BSc agri ಮಾಡ್ಬೇಕಾದ್ರೆ ಇತ್ತು, ಇಲ್ಲಿ MSc ಅಗ್ರಿಯಲ್ಲಿ ನಂದು ಫಾರೆಸ್ಟ್ರಿ ಆಗಿದ್ರಿಂದ ಈಗ ಬಯೋಫ್ಯೂಯಲ್ ಪ್ರೊಡಕ್ಷನ್ ಯೂನಿಟ್ ಇರ್ಬೋದು, ಇಲ್ಲ ಕಬಿನಿ ನಾಗರಹೊಳೆ ಫಾರೆಸ್ಟ್ಗೆ ವಿಸಿಟ್ ಕೊಡೋದು, ಈ ತರ ಲೈಕ್ ಎಜುಕೇಶನಲ್ ಎಕ್ಸ್ಕರ್ಷನ್ಸ್ ಇತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದ್ರ ಜೊತೆಗೆ ಸೆಮಿನಾರ್ಸ್ ಇತ್ತು, ಮತ್ತೆ ಬೇರೆ ಬೇರೆ ಕಾನ್ಫರೆನ್ಸಸ್ ಎಲ್ಲ ಅಟೆಂಡ್ ಆಗ್ತಿದ್ದೆ. ಈ ತರ ವಿಸಿಟ್ಸ್ ಇತ್ತು ಅಷ್ಟೇ.
ಹ್ಮ್.
ನನ್ನ ರಿಸರ್ಚ್ ಮಾಡೋಕ್ಕೂ ಮುಂಚೆ ಒಂದು 50 ರೈತರನ್ನ ಸೆಲೆಕ್ಟ್ ಮಾಡ್ಕೊಂಡು ಅವರ ಜಮೀನಿಗೆ ಹೋಗಿ ಮಣ್ಣು ಕಲೆಕ್ಟ್ ಮಾಡ್ಕೊಂಡು ಅದನ್ನ ನಾನು ಅನಾಲಿಸಿಸ್ ಮಾಡಿದ್ದು.
ಹ್ಮ್.
ಅವಾಗ ಅವಾಗ ಹೋಗಿ ಬರ್ತಿದ್ದೆ.
ಹ್ಮ್. ಹ್ಮ್.
ಹಾಗಾಗಿ ಈಗ ಹೆಣ್ಣು ಮಕ್ಕಳು ಅಂದರೆ ತುಂಬ ಜನ ಓದ್ತಿದ್ದಾರೆ, ಆ ಥರದ ಬ್ಯಾರಿಯರ್ ಇಲ್ಲ ಈಗ, ಅದೆಲ್ಲ ದಾಟಿ ಬಂದಿದ್ದಾರೆ ಹೆಣ್ಮಕ್ಳು. ಅದು ಕಷ್ಟ ಆಗುತ್ತೆ, ಫೀಲ್ಡ್ ವಿಸಿಟ್ ಇರುತ್ತೆ, ಆ ಥರದ ಯಾವ ರಿಸ್ಟ್ರಿಕ್ಷನ್ಸ್ ಆಗಲಿ ಇವರು ಮಿತಿಯನ್ನ ಎಲ್ಲ ಹಾಕೊಂಡಿಲ್ಲ ಹೆಣ್ಮಕ್ಳು, ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಈಗ ಒಂದು ಛಲ ಬಿಡದೆ ಓದಿದ್ರೆ ಹೇಗೆ ಸಕ್ಸಸ್ಸನ್ನು ಪಡಿಬಹುದು, ಯಶಸ್ಸನ್ನು ಗಳಿಸಬಹುದು ಅನ್ನೋದ್ರ ಬಗ್ಗೆ ಈಗ ಓದ್ತಾ ಇರೋ, ಡಿಗ್ರಿ ಓದ್ತಾ ಇರೋ ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕೆ ನಿಮ್ಮನ್ನ ಈ ಪ್ರಶ್ನೆ ಕೇಳ್ತೀನಿ ಅಂದರೆ, ಮಾಮೂಲಿ 80% 90% ಪಡ್ಕೊಂಡವ್ರಿಗೆ ನಾನು ಹಿಂಗೆ ಕೇಳಲ್ಲ, ಚಿನ್ನದ ಪದಕ ಎಲ್ಲ ಬಂದಿದೆ, ಹೆಂಗೆ ಅಂದರೆ ಈಗ ಏರು ಇಳಿತಾ ಇದ್ದೇ ಇರುತ್ತೆ, ಒಂದ್ರಲ್ಲಿ ಕಡಿಮೆ ಬರ್ಬೋದು, ಒಂದ್ರಲ್ಲಿ ಹೆಚ್ಚಿಗೆ ಬರ್ಬೋದು. ಕೆಲವ್ರು ತುಂಬ ಚೆನ್ನಾಗಿ ಓದೋರು ಒಂಚೂರು ಕಡಿಮೆ ಬಂತು ಅಂದ ತಕ್ಷಣನೇ ಡಿಸಪಾಯಿಂಟ್ ಆಗಿಬಿಡ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
ನಾನು 10th ಚೆನ್ನಾಗಿ ತೆಗ್ದೆ, PU ಅಲ್ಲಿ ಕಮ್ಮಿ ಆಯ್ತು, ಅವಾಗ ನಂಗೆ ಸ್ವಲ್ಪ ಬೇಜಾರಾಯ್ತು, ಇಲ್ಲ ಅಂತ ಅಲ್ಲ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಸಬ್ಜೆಕ್ಟ್ ವಾಸ್ಟ್ ಆಗೋದ್ರಿಂದ ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದು ಸ್ವಲ್ಪ ಕಷ್ಟನೇ. ಹಾಗಂತ ನಮ್ಮ ಪ್ರಯತ್ನ ನಾವು ಬಿಡೋ ಹಾಗಿಲ್ಲ. ಒಂದು ನನಗೆ ಜಾಸ್ತಿ ಮೋಟಿವೇಟ್ ಮಾಡಿದ್ದು ಅಂದ್ರೆ ಅಪ್ಪ ಅಮ್ಮ. ನಾನು ಯಾವಾಗೆಲ್ಲ ಸ್ವಲ್ಪ ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂತ ನನಗೆ ಬೇಜಾರಾಗೋದು, ಅವಾಗ ನಾನು ಅಪ್ಪ ಅಮ್ಮ ನೆನ್ಸ್ಕೊತಾ ಇದ್ದೆ, ಇಷ್ಟೆಲ್ಲ ಕೊಡ್ತಿದ್ದಾರೆ, ಇಷ್ಟೆಲ್ಲ ಮಾಡ್ತಿದ್ದಾರೆ, ಇಷ್ಟೆಲ್ಲ ಡಿಮ್ಯಾಂಡ್ ಎಲ್ಲ ಪೂರೈಸ್ತಿದ್ದಾರೆ. ಈಗ ಬರೀ ನನ್ನ ಫ್ಯಾಮಿಲಿ ಅಂತ ಅಲ್ಲ, ಯಾರೇ ಪೇರೆಂಟ್ಸ್ ಆಗಿರ್ಲಿ, ಅವ್ರ ಹೆಣ್ಮಕ್ಳಿಗೆ ಇವಾಗ ಬೇಗ ಮದ್ವೆ ಮಾಡ್ಬೇಕು ಅನ್ನೋ ಏನ್ ನೋಷನ್ ಇತ್ತು ಅದು ಕಮ್ಮಿ ಆಗುತ್ತೆ. ಅವ್ರ ಮಕ್ಳು ಓದ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಇಂಡಿಪೆಂಡೆಂಟ್ ಆಗ್ಬೇಕು ಅವ್ರ ಹೆಣ್ಮಕ್ಳು ಅನ್ನೋದು ಎಲ್ಲಾ ಪೇರೆಂಟ್ಸ್ಗೂ ಇದೆ. ಸೊ ಎಜುಕೇಶನ್ ಅಲ್ಲಿ ಯಾವ್ದೇ ರೀತಿಯಲ್ಲೂ ಅವ್ರಿಗೆ ಏನು ಕೊರತೆ ಮಾಡ್ತಿಲ್ಲ, ಕಮ್ಮಿ ಮಾಡ್ತಿಲ್ಲ. ಸೊ ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂನು ಸಪೋರ್ಟ್ ಮಾಡ್ತಿದಾರೆ ಹೆಣ್ಮಕ್ಳಿಗೆ. ಈ ತರ ಏನಾದ್ರೂ ಕಷ್ಟ ಆದಾಗ ನಾನ್ ನೆನ್ಸ್ಕೊತಾ ಇದ್ದಿದ್ದು ಅಪ್ಪ ಅಮ್ಮ ಮಾಡ್ತಿದ್ದಾರೆ, ನಾನ್ ಯಾಕೆ ಕಮ್ಮಿ ಮಾಡ್ಕೋಬೇಕು, ನಾನ್ ಯಾಕೆ ಕೊರತೆ ಮಾಡ್ಕೋಬೇಕು, ನನ್ನ ಪ್ರಯತ್ನ ನಾನ್ ಮಾಡೋದು ಅಂತ ಸ್ವಲ್ಪ ಎಕ್ಸ್ಟ್ರಾ ಇನ್ನ ಹಾಕ್ತಿದ್ದೆ, ಎಕ್ಸ್ಟ್ರಾ ಎಫರ್ಟ್ ಹಾಕ್ತಿದ್ದೆ ಇನ್ನ. ಸೊ ನನಗೆ ಯಾವಾಗ ಸ್ವಲ್ಪ ಬೇಜಾರಾದಾಗೆಲ್ಲ ಮಾತಾಡ್ತಿದ್ದೆ ಅಪ್ಪನ ಜೊತೆ, ಹೀಗೆ ಆಗ್ತದೆ, ಏನೇನ್ ಮಾಡ್ಲಿ ಅಂದ್ರೆ, ನಾನು ಅಪ್ಪ ಒಂದೇ ಫೀಲ್ಡ್ ಇದ್ದಿದ್ರಿಂದ ಸ್ವಲ್ಪ ಅವ್ರು ಬೇಗ ಅರ್ಥ ಮಾಡ್ಕೊಳ್ಳೋರು ನನ್ನ. ಹಾಗಾಗಿ ಅವ್ರ ಜೊತೆ ಮಾತಾಡಿ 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 ನನ್ ಸ್ಟ್ರೆಸ್ ಸ್ವಲ್ಪ ಕಮ್ಮಿ ಆಗ್ತಾ ಇತ್ತು.
ಅವ್ರಿಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇತ್ತು.
<laughs> ಇಲ್ಲ ಅಂದ್ರೆ ನಾನು ಏನೇನೆಲ್ಲ ಮಾಡ್ತಿದೀನಿ ಅವರೆಲ್ಲ ಅಪ್ಪಂದು ಮುಂಚೆಯಿಂದನೂ ಒಂಥರ ನೋಟ್ ಮಾಡ್ಕೊಳ್ಳೋ ಅಭ್ಯಾಸ, ನಾನು ಏನೇನ್ ಮಾಡಿದೀನಿ, ಏನೇನ್ ಮಾಡಿಲ್ಲ, ಏನೇನ್ ಸ್ಟ್ರೆಸ್ ಮಾಡ್ಕೋತೀನಿ ಅಂತ ಎಲ್ಲ ಬರ್ದಿಟ್ಕೋತಾರೆ.
<laughs>
ಮುಂಚೆಯಿಂದನೂ ನನಗೆ ಸ್ಟ್ರೆಸ್ ಆದಾಗ ಫಸ್ಟ್ ಕಾಲ್ ಮಾಡೋದೇ ನನ್ನ ಅಪ್ಪಂಗೆ. ಈ ತರ ಆಗ್ತಿದ್ದಪ್ಪ, ಏನ್ ಮಾಡ್ಲಿ, ನಂಗೆ ಆಗ್ತಿಲ್ಲ. ನಾನು ಎಷ್ಟೋ ಸಲ MSc agri ಇದ್ದಾಗ ನಂಗೆ ತುಂಬಾ ಸ್ಟ್ರೆಸ್ ಆದಾಗ ಅಳ್ಕೊಂಡ್ ಕಾಲ್ ಮಾಡಿರೋದಿದೆ ಅಪ್ಪಂಗೆ, ನಂಗೆ ತುಂಬಾ ಪ್ಯಾನಿಕ್ ಆಗ್ತದೆ, ಅಂದ್ರೆ ನಾನಿನ್ನ UPSCಗೆ ಓದ್ಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು, ಎಲ್ಲ ಒಂದು ಮಲ್ಟಿಪಲ್ ಟಾಸ್ಕ್ ನನ್ನ ಅಂಡರ್ ಅಲ್ಲಿ ಇದ್ದಾಗ ತುಂಬಾ ಸ್ಟ್ರೆಸ್ ಅನ್ಸ್ತಾ ಇತ್ತು ಒಂದೊಂದ್ಸರಿ. ಅವಾಗ ಹೇಳ್ತಿದ್ರು, ಒಂದು ನಿಮಿಷನೂ ವೇಸ್ಟ್ ಮಾಡ್ಬೇಡ, ನಿಂಗೆ ಎಷ್ಟಾಗುತ್ತೆ ಅಷ್ಟು ಮಾಡು, ಸಮಯ ಹಾಳ್ ಮಾಡ್ಬೇಡ, ಅದೊಂದು ಮೋಟಿವೇಶನ್ ಕಳ್ಸೋರು. ನನಗೆ ಯಾವತ್ತೂ ಬೇರೆದಕ್ಕೆ ಆಟ ಆಡಕ್ ಹೋಗ್ಬೇಡ, ಇಲ್ಲ ಡಾನ್ಸಿಗೆ ಹೋಗ್ಬೇಡ, ಇಲ್ಲ ಅದಕ್ಕೆ ಹೋಗ್ಬೇಡ, ಇದಕ್ಕೆ ಎಲ್ಲದಕ್ಕೂ ಫ್ರೀಡಮ್ ಕೊಟ್ಟಿದ್ದಾರೆ.
ನಾನು ಒಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸ್ಟಾರ್ಟಿಂಗ್ ಇಂದ ಹೇಗೆ ಚಾಣಕ್ಯಂದೊಂದು ನೀತಿ ಇದೆ, ಯಾವಾಗ್ಲೂ ಮಕ್ಳನ್ನ 5 ವರ್ಷ ತನಕ ಮುದ್ದು ಮಾಡ್ಬೇಕು, 5 ವರ್ಷದಿಂದ ಒಂದು ಅಡಲ್ಸೆಂಟ್ ಬರೋ ತನಕ ಸ್ವಲ್ಪ ಒಬಿಡಿಯಂಟ್ ಸ್ಟ್ರಿಕ್ಟ್ ಆಗಿ ಬೆಳೆಸ್ಬೇಕು, ಡಿಸಿಪ್ಲಿನ್ ಆಗಿ. ಅದಾದ್ಮೇಲೆ ಅಡೋಲ್ಸೆಂಟ್ ಬಂದಾಗ ಫ್ರೆಂಡ್ ಆಗಿರ್ಬೇಕು ಮಕ್ಳು ಅಂತ. ನನಗನ್ಸಿದ್ದು ಹಾಗೆ, ನನ್ನ ಅಪ್ಪ ಹಾಗೆ ಮಾಡಿದ್ದಾರೆ. ನನಗೆ ನಾನ್ PU ಅಲ್ಲಿ ಇದ್ದಾಗೆಲ್ಲ, 10th ಅಲ್ಲಿ ಇದ್ದಾಗ ತುಂಬಾ ಸ್ಟ್ರಿಕ್ಟ್ ಇದ್ರು. ಇಲ್ಲ ನೀನ್ ಓದ್ಬೇಕು, ಅದ್ ಮಾಡ್ಬೇಕು, ಇಲ್ಲ ಏನಾದ್ರು ತಪ್ಪು ಮಾಡಿದಾಗ ಬೈತಾ ಇದ್ರು. ಯಾವತ್ತೂ ಹೊಡೆದಿಲ್ಲ, ಬಟ್ ಸ್ವಲ್ಪ ಸ್ಟ್ರಿಕ್ಟ್ನೆಸ್ ಇತ್ತು, ಎಲ್ಲದಕ್ಕೂ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರ್ತಾ ಇತ್ತು. ನನಗೆ ತುಂಬಾ ಇರಿಟೇಟ್ ಆಗ್ತಿತ್ತು, ಯಾಕೆ ಹಿಂಗ್ ಮಾಡ್ತಿದ್ದಾರೆ, ಯಾಕೆ ಹಿಂಗ್ ಮಾಡ್ತಿದ್ದಾರೆ ಅಂತ. ಸೊ ಅದಾದ್ಮೇಲೆ ನಾನು ಒಂದ್ಸರಿ ಯಾವಾಗ PU ಮುಗಿಸಿ ಡಿಗ್ರಿಗೆ ಬಂದೆ, ಅವರಷ್ಟು ಫ್ರೆಂಡ್ಲಿ ನಾನು ನೋಡ್ಲೇ ಇಲ್ಲ.
ಓ.
ನಾನು ಪ್ರತಿಯೊಂದು ಅಪ್ಪನ ಹತ್ರ ಶೇರ್ ಮಾಡ್ಕೋತೀನಿ.
<laughs>
ಲೈಕ್ ನನಗೆ ಭಯ ಆಗ್ತಾ ಇಲ್ಲ ಅಪ್ಪನ ಹತ್ರ ಮಾತಾಡೋದಕ್ಕೆ. ಮುಂಚೆ ಸ್ವಲ್ಪ ಭಯ ಪಡ್ಕೋತಿದ್ದೆ. ಅದಾದ್ಮೇಲೆ ಅವ್ರು ಯಾವಾಗ ತುಂಬಾ ಫ್ರೆಂಡ್ಲಿ ಆಗಕ್ ಶುರು ಆದ್ರು, ನಾನೆಲ್ಲ ಶೇರ್ ಮಾಡ್ಕೊಳಕ್ ಶುರು ಮಾಡ್ದೆ. ಹೀಗೀಗಾಗ್ತದೆ, ಅದ್ ಮಾಡ್ತಾ ಇದೀನಿ, ಇದ್ ಮಾಡ್ತೀನಿ. ನಾನು ಪ್ರತಿಯೊಂದು ಟ್ರಿಪ್ಸ್ ಹೋದ್ರು ಕೂಡ ಅಪ್ಪಂಗ್ ನಾನು ಅಪ್ಡೇಟ್ ಮಾಡ್ತೀನಿ. ಎಲ್ಲೇ ಹೋದ್ರುನು ಹೇಳ್ತೀನಿ, ನನ್ಗೆ ಪರಿಚಯ ಆಗೋ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡ್ತೀನಿ. ನಾವು ಎಷ್ಟು ಓಪನ್ ಆಗಿರ್ತೀವಿ ಪೇರೆಂಟ್ಸ್ಗೆ, ಅವ್ರು ಅಷ್ಟು ನಮ್ಮಲ್ಲಿ ನಂಬಿಕೆ ಇಟ್ಕೋತಾರೆ. ಅದು ನಾನ್ ಕಂಡಿದ್ದು. ನಾನು ಸುಮ್ನೆ ಹಾಗೆ ಚಾಣಕ್ಯ ನೀತಿ ಓದ್ಬೇಕಾದ್ರೆ ಹೌದಲ್ವಾ, ಇದು ನಮ್ಮ ಫ್ಯಾಮಿಲಿಲೂ ಅಪ್ಲೈ ಆಯ್ತಲ್ವಾ ಅಂತ ಅನ್ಕೊಂಡೆ. ಸೊ ಅದೊಂದು ಸ್ಟ್ರೆಸ್ ಆದಾಗೆಲ್ಲ ಎಷ್ಟೋ ಸರಿ ಫ್ರೆಂಡ್ಸು ಒಂದೊಂದ್ಸರಿ ನಮ್ ಕಷ್ಟದಲ್ಲಿ ಬರಲ್ಲ, ಯಾರು ಕಷ್ಟದಲ್ಲಿ ಬರಲ್ಲ, ಬಟ್ ಬರೋದೇ ಫ್ಯಾಮಿಲಿ. ಎಂತ ಸಂದರ್ಭ ಬಂದ್ರುನು ಅಪ್ಪ ಅಮ್ಮನ ಜೊತೆ ನಾವ್ ಹೇಗಿರ್ತೀವಿ ಅನ್ನೋದು ಮುಖ್ಯ. ನಾನು ಈ ಜನರೇಷನ್ ಯೂತ್, ಅದು ಎಸ್ಪೆಷಲಿ ಗರ್ಲ್ಸಿಗೆ ಹೇಳೋದಂದ್ರೆ, ನೀವ್ ಎಷ್ಟು ಓಪನ್ ಆಗಿರ್ತೀರ ಪೇರೆಂಟ್ಸ್ ಜೊತೆ, ಎಷ್ಟು ಚೆನ್ನಾಗಿರ್ತೀರ, ಅಷ್ಟು ಅವ್ರು ನಿಮ್ಮನ್ನ ಟ್ರಸ್ಟ್ ಮಾಡ್ತಾರೆ. ಕೆಲವೊಬ್ರು ಭಯ ಪಡ್ಕೊಂಡು ಮಾತಾಡಲ್ಲ, ಇಲ್ಲ ಹಂಚ್ಕೊಳಲ್ಲ ಅವ್ರ ಅಪ್ಪ ಅಮ್ಮನ ಜೊತೆ. ನಾ ಹೇಳೋದು, ಧೈರ್ಯ ಕಮ್ಮಿ ಆದಾಗ ಇಲ್ಲ ಏನಾದ್ರು ಕಾನ್ಫಿಡೆನ್ಸ್ ಕಮ್ಮಿ ಆದಾಗ ಪೇರೆಂಟ್ಸ್ ಹತ್ರ ಮಾತಾಡಿ, ಅದಾದ್ಮೇಲೆ ಬೇಕಾದ್ರೆ ಫ್ರೆಂಡ್ಸ್ ಹತ್ರ ಮಾತಾಡೋದು. ನನ್ಗೆ ಸೀನಿಯರ್ಸ್ ಕೂಡ ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಕ್ಸಾಮ್ಸ್ ಇಂದ ಹಿಡಿದು ಪ್ರತಿಯೊಂದು ಮ್ಯಾಟರಲ್ಲಿ, ನನ್ನ ರಿಸರ್ಚ್ ಮ್ಯಾಟರಲ್ಲಿ ಒಂದೊಂದು ಡಿಪಾರ್ಟ್ಮೆಂಟ್ ಇಂದನೂ ಒಬ್ಬೊಬ್ರು ಸೀನಿಯರ್ಸ್ ಹೆಲ್ಪ್ ಮಾಡಿದ್ದಾರೆ ನನಗೆ. ಒಂದು ಸಪೋರ್ಟಿವ್ ಸಿಸ್ಟಮ್ ನಮಗೆ ಚೆನ್ನಾಗಿತ್ತು ಅಂದ್ರೆ ನಾವು ಬೇಗ ಮೇಲಕ್ಕೆ ಬರ್ಬೋದು.
ತುಂಬ ಧನ್ಯವಾದಗಳು. ಹೀಗೆ ಓದಿ ಮತ್ತು ಈಗ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ ಅಂತ ಹೇಳಿದ್ರಿ. ಅಲ್ಲೂ ಕೂಡ ಯಶಸ್ಸು ಸಿಗಲಿ ಅಂತ ಆಕಾಶವಾಣಿ ಕಡೆಯಿಂದ ನಿಮಗೆ ಶುಭ ಹಾರೈಕೆಗಳು. ಒಳ್ಳೆಯದಾಗಲಿ.
ಧನ್ಯವಾದಗಳು.
ಯುವ ಸ್ನೇಹಿತರೆ, ಇದುವರೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ 58ನೇ ಘಟಿಕೋತ್ಸವದಲ್ಲಿ 2 ಚಿನ್ನದ ಪದಕಗಳನ್ನು ಪಡೆದ ಹಾಸನದ ಅಪೂರ್ವ ಅಂಗಡಿಯವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್. ಯುವ ಕೇಳುಗರೆ, ಇದಾಗಿತ್ತು ಇಂದಿನ ಯುವವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ. ಎಲ್ಲರಿಗೂ ನಮಸ್ಕಾರ.